ಬೆಂಚ್ಗಳು ಹಾಕ್ಬೇಕು. ಸಿಟ್ಟಿಂಗ್ RCC ಬರ್ತಾವಲ್ಲ, ಆ ಗಿಡಗಳೇನಿದಲ್ಲ, ಒಂದು ಗಿಡ ಒಂದು ಗಿಡ ಮಧ್ಯೆ ಐತಲ್ಲ, ಅದಕ್ಕೆ ಮಧ್ಯೆ ಹಾಕ್ರಿ, ಇಲ್ಲ ಹಿಂದಕ್ಕೆ ಹಾಕ್ರಿ. ಮುಂದೆ ಅದು ನೆರಳಾದಾಗ ಇದು ಬರ್ತದೆ, ಹಿಂದಕ್ಕೆ ಹಾಕ್ಬಿಡಿ. ಈ ಕಾಂಪೌಂಡ್ ಅವ್ರ ಪಕ್ಕಕ್ಕೆ ಆ ಮರ ಗಿಡಗಳೇನಿದಲ್ಲ ಅದು ಡೌನ್ ಮಾಡಿಬಿಟ್ಟು ಉಳಿದಿದ್ದೆಲ್ಲ ಇದನ್ನ ಮಾಡಿ. ಆಮೇಲೆ ಒಂದ್ ಎರಡು ಹಿಂಗ್ ಮಾಡ್ರಿ ಮಧ್ಯ. ಎಲ್ಲ ಫುಲ್ ಇರ್ತದೆ, ಎಲ್ಲಿ ಬೇಕಾದ್ರೆ ಹಾಕಾಡ್ಬೇಕು. ಅಂದ್ರೆ ಗಟ್ಟಿ ಇರ್ಬೇಕು. ಆಮೇಲೆ ನೋಡ್ರಿ, ಫೋರ್ ವೀಲರ್ಸ್ ಎಲ್ಲ ಇಲ್ಲಿ ಒಳಗೆ ಬರೋದು ಬೇಡ ಅಲ್ಲಿ.
ಸರ್, ಗೇಟ್ ಹಾಕ್ಸ್ಕೊಡ್ತೀವಿ ಸರ್ ನಾವು.
ಹಾಂ.
ಗೇಟ್ ಹಾಕ್ಸಿ ನಾನು ಇದು ಮಾಡಿ ತೋರಿಸ್ತೀನಿ ಸರ್ ಒಬ್ಬರಿಗೆ.
ಹಾಂ.
ಮೋಟರ್ ವೀಲ್ಸ್ ಮಾತ್ರ ಒಳಗೆ ಬರಂಗಿಲ್ಲ, ಫೋರ್ ವೀಲರ್ಸ್ ಯಾವುದು ಒಳಗೆ ಬರಂಗಿಲ್ಲ.
ಹಾಂ. ಫೋರ್ ವೀಲರ್ಸ್ ಯಾರು ಇವೆಲ್ಲ?
ಸಬ್ ರಿಜಿಸ್ಟರ್ ಆಫೀಸಿಗೆ ಬರೋಲ್ಲ.
ಸಬ್ ರಿಜಿಸ್ಟರ್ ಆಫೀಸ್ಗೆ ಅಲ್ಲೊಂದು ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲೊಂದು ಸ್ವಲ್ಪ ಇದು ಮಾಡಿಸ್ಕೊಡ್ರಿ. ಅದೊಂದು ಸ್ವಲ್ಪ ಕೇವಸ್ ಎಲ್ಲ ಮಾಡ್ಕೊಡ್ರಿ. ಹಾಂ, ಏನಪ್ಪ? ಹಾಂ, ಹಿಂದ್ಗಡೆದು ಅದು ಅದೇನಿದೆಯಲ್ಲ.
ಸೊ ಇದನ್ನ ಆನ್ಲೈನ್ ಮುಖಾಂತರ ಮಾಡಬೇಕು ಅಂತ ಗೌರ್ಮೆಂಟ್ ಕಡೆಯಿಂದ ಆರ್ಡರ್ ಮಾಡಲಾಗಿದೆ. ಸೊ ಅದನ್ನ ಆ ಪ್ರೊಸೆಸ್ ಹೇಗೆ ನಡೆಯುತ್ತೆ ಅಂತ ಹೇಳುತ್ತೆ. ಸೊ ಫಸ್ಟ್ ಇದರಲ್ಲಿ VA major ಆಗಿ VA roll ಜಾಸ್ತಿ ಇದೆ. ಸೊ ಅವ್ರಿಗೆ ಬೋತ್ ವೆಬ್ ಅಪ್ಲಿಕೇಶನ್ ಮತ್ತು ಮೊಬೈಲ್ ಅಪ್ಲಿಕೇಶನ್ ಇರುತ್ತೆ. ಸೊ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಅವ್ರು ಏನು ಮಾಡ್ತಾರೆ ಅಂದರೆ, ಪ್ರತಿಯೊಬ್ಬರಿಗೂ ರೈತರಿಗೂ ಯಾರು ಸಾಗುವಳಿಗೆ ಸಕ್ರಮಕ್ಕೆ ಅರ್ಜಿ ಹಾಕ್ತಾರೆ ಅವ್ರದ್ದು ಡೀಟೇಲ್ಸ್ ಎಲ್ಲ
ಮೊಬೈಲ್ ಅಪ್ಲಿಕೇಶನ್ ಮೊಬೈಲ್ಗೆ ಹಾಕ್ಕೊಡ್ಬೇಕು.
ಮೊಬೈಲ್ ಅಪ್ಲಿಕೇಶನ್
ಯಾರು ಕೊಡಿ, ಮೊಬೈಲ್ ಕೊಡಿ.
ಯಾರು VA ಒಬ್ರು ಯಾರು ಬನ್ನಿ.
ಯಾರು?
ಅಂದ್ರೆ ಗಡಿನ ಮ್ಯಾಪ್ ಮಾಡ್ತಾರೆ ಜಿಯೋ ಫೆನ್ಸಿಂಗ್ ಮುಖಾಂತರ.
ಇಲ್ಲಿ.
ಸೊ ಅದು ಗೂಗಲ್ ಅರ್ತ್ ಕ್ರೋಮ್ ಮುಖಾಂತರ ಅದು ಕ್ಯಾಪ್ಚರ್ ಆಗುತ್ತೆ. ಸೊ ಎಷ್ಟು ವರ್ಷ 1990, 94, 1974 ಇಂದಲೂ ಕೂಡ ಅದು ಕ್ಯಾಪ್ಚರ್ ಆಗುತ್ತೆ ಸರ್. ಸೊ ಇವ್ರೇನ್ ಸೊ ಅದು ರೆಡ್ ಮಾರ್ಕ್ ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಅದನ್ನ ಸೇವ್ ಮಾಡ್ಕೊತಾರೆ. ನೆಕ್ಸ್ಟ್ ಅದು RD number, land certificate RD number enter ಮಾಡ್ತಾರೆ. ಮತ್ತೆ ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ ಸೇವ್ ಮಾಡಿ ಅದು ಸೊ ಪುಷ್ ಮಾಡಿದಾಗ ಇವ್ರೇನ್ ಡೀಟೇಲ್ಸ್ ಎಂಟರ್ ಮಾಡ್ತಾರೆ. ಸೊ ಅದನ್ನೆಲ್ಲ RIL open ಮಾಡಿದಾಗ ಆ ಮಾಡ್ಕೊಂಡಿರೋದು ಮ್ಯಾಪ್ ಗಡಿ ಏನು ಅವ್ರು ಕ್ಯಾಪ್ಚರ್ ಮಾಡ್ಕೊಂಡಿರ್ತಾರೆ ಅದು ಕರೆಕ್ಟ್ ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ತಾರೆ.